ಹಿಂದೂ ಸಮಾಜದ ಹೋರಾಟ ಬಿಜೆಪಿ ಪಕ್ಷದ ಪ್ರಯತ್ನದಿಂದ ಮಂಗಳೂರಿನ ಲೇಡಿ ಹಿಲ್ ಇಂದು ನಾರಾಯಣ ಗುರು ವೃತ್ತವಾಗಿ ಮಾರ್ಪಟ್ಟಿದೆ. ಆದರೆ ಇಂದು ಕೆಲವರು ನಾರಾಯಣ ಗುರುಗಳ ವೃತ್ತ ನಾವೇ ಮಾಡಿದ್ದೆಂದು ಸರ್ಟಿಫಿಕೇಟ್ ಪಡೆಯಲು ಹೊರಟಿದ್ದಾರೆ. ಪ್ರಧಾನಿ ಮೋದಿ ಗುರುಗಳಿಗೆ ಮಾಲಾರ್ಪಣೆ ಮಾಡಿದ ವಿಚಾರದಲ್ಲಿ ರಾಜಕೀಯ ಮಾಡುವವರು ಸಿದ್ದರಾಮಯ್ಯ ಅವರನ್ನ ಕರೆಸಿ ಗುರುಗಳಿಗೆ ಮಾಲಾರ್ಪಣೆ ಮಾಡಿಸಲಿ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ಸತೀಶ್ ಕುಂಪಲ ಹೇಳಿದರು. ಬಿಜೆಪಿ ಮಂಗಳೂರು ಮಂಡಲದ ವತಿಯಿಂದ ಬುಧವಾರದಂದು ಕೊಲ್ಯದ ನಾರಾಯಣ ಗುರು ಮಂದಿರದಲ್ಲಿ ನಡೆದ ಹಿಂದುಳಿದ ವರ್ಗಗಳ ಸಾಮಾಜಿಕ ಸಮಾವೇಶವನ್ನ ಉದ್ದೇಶಿಸಿ ಇವರು ಮಾತನಾಡಿದರು. ಲೇಡಿ ಹಿಲ್ ಅನ್ನ ನಾರಾಯಣ ಗುರು ವೃತ್ತವಾಗಿಸಲು ಸಾರ್ವಜನಿಕವಾಗಿ ಅರ್ಜಿಗಳನ್ನ ಸಲ್ಲಿಸಲಾಗಿತ್ತು. ವಿಶ್ವ ಹಿಂದೂ ಪರಿಷತ್, ಬಜರಂಗದಳ, ಹಿಂದೂ ಸಮಾಜದ ಒತ್ತಾಸೆಗೆ ಮಣಿದು ಅಂದಿನ ರಾಜ್ಯ ಬಿಜೆಪಿ ಸರ್ಕಾರ, ಸ್ಥಳೀಯ ಬಿಜೆಪಿ ಸಂಸದರು, ಶಾಸಕರು, ಮೇಯರ್, ಮೂಡಾ ಅಧ್ಯಕ್ಷರ ಪ್ರಯತ್ನದಿಂದ ಗುರುಗಳ ವೃತ್ತ ನಿರ್ಮಾಣ ಮಾಡಲು ಸಾಧ್ಯವಾಗಿದೆ. ಆದರೆ ಇಂದು ಕೆಲವರು ಗುರುಗಳ ವೃತ್ತ ನಾನೇ ಮಾಡಿದ್ದೆಂದು ಹೇಳಿ ಸರ್ಟಿಫಿಕೇಟ್ ಅನ್ನ ಪಡೆಯಲು ಅಪಹಪಿಸುತ್ತಿದ್ದಾರೆ. ಬಿಜೆಪಿ ಮತ್ತು ಪಕ್ಷದ ನೇತೃತ್ವ ವಹಿಸಿದ ನಾಯಕರಿಗೆ ಇದೇನೆಲ್ಲ ಎದುರಿಸುವ ಶಕ್ತಿ ಇದೆ. ಕಳೆದ ಹಲವಾರು ವರ್ಷಗಳಿಂದ ಪಕ್ಷದಲ್ಲಿ ಸಾಮಾನ್ಯ ಕಾರ್ಯಕರ್ತನಾಗಿ ದುಡಿಯುವಾಗಲೇ ಇಂತಹ ಸಾವಿರಾರು ಸವಾಲು, ನೋವು, ಬೇಸರಗಳನ್ನ ಎದುರಿಸಿದ್ದೇನೆ. ಜನತೆ ಜಾತಿ ನೋಡದೆ ಒಗ್ಗಟ್ಟಾಗಿ ನೆಚ್ಚಿನ ಪ್ರಧಾನಿ ನರೇಂದ್ರ ಮೋದಿ ಅವರನ್ನ ಮತ್ತೊಮ್ಮೆ ಗೆಲ್ಲಿಸಬೇಕೆಂದು ಕರೆಯನ್ನ ನೀಡಿದ್ರು. ಇನ್ನು ಸಂಸದ ನಳಿನ್ ಕುಮಾರ್ ಕಟೀಲ್ ಮಾತನಾಡಿ, ಬಿಜೆಪಿ ಪಕ್ಷದಲ್ಲಿ ಹಿಂದುಳಿದ ವರ್ಗದವರು ಯಾವ ಮಟ್ಟಿಗೆ ಬೆಳೆಯಬಹುದೆಂಬುದಕ್ಕೆ ದೇಶದ ಪ್ರಧಾನಿ ನರೇಂದ್ರ ಮೋದಿಯೇ ನಿದರ್ಶನರಾಗಿದ್ದಾರೆ. ಮೋದಿ ಪ್ರಧಾನಿಯಾದ್ರೆ ಗೋಧ್ರಾ ಹೊತ್ತಿ ಉರಿಯುತ್ತೆ, ಮುಸಲ್ಮಾನರು, ಕ್ರೈಸ್ತರು ದೇಶ ಬಿಟ್ಟು ಹೋಗಬೇಕಾಗ್ತದೆ ಎಂದ ಸಿದ್ದರಾಮಯ್ಯ ಅವರು ತಮ್ಮ ಮಾತು ಉಳಿಸಲು ಅವರೇ ದೇಶ ಬಿಟ್ಟು ಹೋಗಬೇಕು. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸಮರ್ಥ ನಾಯಕನನ್ನ ಲೋಕಸಭೆ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಲಾಗಿದೆ. ನಮ್ಮ ಅಭ್ಯರ್ಥಿ ಬ್ರಿಜೇಶ್ ಚೌಟ ಮೂರುವರೆ ಲಕ್ಷ ಅಂತರದಿಂದ ಗೆಲುವನ್ನ ಸಾಧಿಸಲಿದ್ದಾರೆ ಎಂದರು. ಬಿಜೆಪಿ ಮಂಡಲ ಅಧ್ಯಕ್ಷರಾದ ಜಗದೀಶ್ ಅಲ್ವಾ ಕುವೇತಬೈಲು ಅಧ್ಯಕ್ಷತೆಯನ್ನ ವಹಿಸಿದ್ರು. ಇನ್ನು ಬಿಜೆಪಿ ಹಿಂದುಳಿದ ಮೋರ್ಚಾ ಜಿಲ್ಲಾಧ್ಯಕ್ಷ ಮಹೇಶ್ ಜೋಗಿ, ಮಂಗಳೂರು ಮಂಡಲ ಅಧ್ಯಕ್ಷ ಗಣೇಶ್ ಸುವರ್ಣ, ಬಿಜೆಪಿ ಜಿಲ್ಲಾ ವಕ್ತಾರ ಹರಿಕೃಷ್ಣ ಬಂಟ್ವಾಳ, ಹಿಂದುಳಿದ ವರ್ಗದ ರಾಜ್ಯ ಕಾರ್ಯದರ್ಶಿ ಆರ್ಸಿ ನಾರಾಯಣ, ಪ್ರಧಾನ ಕಾರ್ಯದರ್ಶಿ ಶಶಿಧರ, ಬಿಜೆಪಿ ಜಿಲ್ಲಾ ಉಪಾಧ್ಯಕ್ಷ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ಜಿಲ್ಲಾ ಕಾರ್ಯದರ್ಶಿ ಮಂಗಳೂರು ಮಂಡಲ ಉಸ್ತುವಾರಿ ದಿನೇಶ್ ಅಮ್ಟೂರು, ರಾಜ್ಯ ಮೀನುಗಾರರ ಪ್ರಕೋಷ್ಠದ ಸಹ ಸಂಚಾಲಕ ಯಶವಂತ ಅಮೀನ್, ಬಿಜೆಪಿ ಹಿಂದುಳಿದ ವರ್ಗ ಮೋರ್ಚಾದ ಕಾರ್ಯದರ್ಶಿ ರವಿ ಸೋಬೂರು, ಬಿಜೆಪಿ ಮಂಡಲ ಉಪಾಧ್ಯಕ್ಷರಾದ ರವಿಶಂಕರ್ ಸೋಮೇಶ್ವರ, ಪ್ರಮುಖರಾದ ಗಣೇಶ್ ಕಾಪಿಕಾಡು ಈ ಸಂದರ್ಭ ಉಪಸ್ಥಿತರಿದ್ದರು.
ನಂಚಿನ ನಮ್ಮ ಮಾತೆರ್ಲ ಅತ್ಯಂತ ಪ್ರೀತಿದ ಸಂಸದರಾದ ಸನ್ಮಾನ್ಯ ನಳಿನ್ ಕುಮಾರ್ ಕಟೀಲ್, ನಮ್ಮ ಮಂಡಲದ ಕ್ರಿಯಾಶೀಲ ಅಧ್ಯಕ್ಷರಾದ ಜಗದೀಶ್ ಆಳ್ವೇರೆ, ಒಬಿಸಿ ಮೋರ್ಚಾದ ಅಧ್ಯಕ್ಷರಾದ ಗಣೇಶ್ ಸುವರ್ಣರು, ನಮ್ಮ ರಾಜ್ಯದ ಹಿಂದುಳಿದ ವರ್ಗ ಮೋರ್ಚಾದ ಕಾರ್ಯದರ್ಶಿ ಆದ ಪುನಃ ಆರ್ ಸಿ ನಾರಾಯಣರು, ನಮ್ಮ ಜಿಲ್ಲೆದ ಹಿಂದುಳಿದ ವರ್ಗ ಮೋರ್ಚಾದ ಅಧ್ಯಕ್ಷರಾದ ಮಹೇಶ್ ಜೋಗಿ, ನಮ್ಮ ಜಿಲ್ಲೆದ ಮಾಜಿ ಕ್ರೀಡಾಂಗಣದ ಅಧ್ಯಕ್ಷರಾದ ಹರಿಕೃಷ್ಣ ಬಂಟ್ವಾಲ್ರು, ಜಿಲ್ಲೆದ ಯುವ ಮಹಿಳಾ ಒಬಿಸಿ ಮೋರ್ಚಾದ ಪ್ರಧಾನ ಕಾರ್ಯದರ್ಶಿ ಶಶಿಧರ್, ನಮ್ಮ ಜಿಲ್ಲೆದ ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು, ನಮ್ಮ ಜಿಲ್ಲೆದ ಕಾರ್ಯದರ್ಶಿಗಳ ಈ ಮಂಡಲದ ಪ್ರಭಾರಿ ದಿನೇಶ್ ಅಮ್ಟೂರು, ನಮ್ಮ ರಾಜ್ಯ ಪ್ರಕೋಷ್ಠದ ಸಹಸಂಚಾಲಕ ಮೀನುಗಾರರ ಸಹ ಪ್ರಕೋಷ್ಠದ ಸಹ ಸಂಚಾಲಕರಾದ ಯಶವಂತ ಅಮೀನ್, ರವೀಶ್ ಅವರು, ಅಂಚನೆ ಉಪಾಧ್ಯಕ್ಷರು ರವಿಶಂಕರ್ ಸೇರಿದ ಎದುರು ಮಾತಾ ಆತ್ಮೀಯ ಪಾರ್ಟಿದ ಹಿರಿಯಾಗ್ಲಿ ಆತ್ಮೀಯ ಕಾರ್ಯಕರ್ತ ಬಂಧುಲೆ, ರಾಮ ರಾಮನವಮಿದ ಈ ಪುಣ್ಯ ದಿನ ತಾನಿ ನಮ್ಮ ಮಂಗಳೂರು ಮಂಡಲದ ಇನಿ ವಿವಿಧ ಬಹುಬಿಸಿ ಮೋರ್ಚಾದ ಮುಖಾಂತರ ವಿವಿಧ ಸಮುದಾಯದ ಒಟ್ಟು ಸೇರಿಸುವ ಮುಖಾಂತರ ಈ ಲೋಕಸಭಾ ಚುನಾವಣೆಯಲ್ಲಿ ಭಾರತೀಯ ಜನತಾ ಪಾರ್ಟಿನ ಅಭೂತಪೂರ್ವ ನೆಂಚಿನ ಗೆಲುವುದಕ್ಕೆ ಕೊನೋಡು ಪನ್ಪನ ಕಾರಣಕ್ಕೂ ನಮ್ಮ ಮಾತೆಲ್ಲ ಮುಲ್ಪ ಸೇರಿದ. ಇನಿ ಸಮಾಜಡೆ ಬೇರೆ ಬೇರೆ ರೀತಿಯ ಚರ್ಚೆ ಒಂದು ಪುನಂಚಿನ ಸಂದರ್ಭಡೆ ಈ ಚುನಾವಣೆಯಲ್ಲಿ ಸರಿಯಾದ ದಿಕ್ಕಿಗೆ ಸರಿಯಾದ ಜಾಗಕ್ಕೆ ಕುನಪುನ ಕುನಪುನ ಮಾತ್ರವಾದಂಚಿನ ಜವಾಬ್ದಾರಿ ನಂಗೆ ಮಾತ್ರ ಉಂಟು. ಇನಿ ಕಾಂಗ್ರೆಸ್ ಇಡೀ ಜಿಲ್ಲೆಡೆ ದಕ್ಷಿಣ ಕನ್ನಡ ಜಿಲ್ಲೆಡೆ ಒಂಜಿ ವ್ಯವಸ್ಥಿತವಾದಂಚಿನ ರೀತಿಯಲ್ಲಿ ಒಂಜಿ ರಾಜಕಾರಣ ಮಲ್ಪನಂಚಿನ ಪ್ರಯತ್ನಗಳಲ್ಲಿ ಈ ಸಂದರ್ಭದಲ್ಲಿ ಮಲ್ತೊಂದುಂಟು. ಇನಿ ಭಾರತೀಯ ಜನತಾ ಪಾರ್ಟಿ ಹಿಂದುತ್ವದ ಆಧಾರದ ಮಿತ್ತು ರಾಜಕಾರಣ ಮಲ್ತೊಂದಾಂಡ ಇನಿ ಕಾಂಗ್ರೆಸ್ ಈ ದೇಶ ದೇಶದ ವಿಧ್ವಂಸಕ ಕೃತ್ಯ ಮಲ್ಪರೆಗೆ ಏರು ಸಾಕಾರ ಮಲ್ಪೇರ, ವಿಧ್ವಂಸಕ ಕೃತ್ಯ ಮಲ್ಪನಾಗ ಏರು ಐತೊಟ್ಟಿಗೆ ಉಪ್ಪೇರ, ದೇಶ ವಿರೋಧಿ ಕೆಲಸ ಏರು ಮಲ್ಪೇರ ಅಂಚಿತ್ತಿನ ಎಸ್ ಡಿ ಪಿ ಐದ ಒಟ್ಟಿಗೆ ಕಾಂಗ್ರೆಸ್ ಸೇರೊಂದು ಚುನಾವಣೆ ಮಲ್ಪನಂಚಿನ ದೌರ್ಭಾಗ್ಯ ಇನಿ ಬೈದಿನ ಪಂಡ ಕಾಂಗ್ರೆಸ್ ಹಿತೈಷಿ ಬನ್ನಿಯರ ಯಾನು ಇಚ್ಛಿಸುವೆ. ಒಂಜಿ ಮೇಟಿ ಎಸ್ ಡಿ ಪಿ I ಪಕ್ಕ ಕಾಂಗ್ರೆಸ್, ಒಂಜಿ ಮೇಟಿ ಭಾರತೀಯ ಜನತಾ ಪಾರ್ಟಿ ಇಡೀ ದೇಶ ಪ್ರೇಮದ ರಾಷ್ಟ್ರಹಿತದ ಕಾಪನಂಚಿನ ಪಾರ್ಟಿ ಈ ಚುನಾವಣೆ ಮುಲ್ಪಾವನೊಂದು. ಈ ಸಂದರ್ಭದಲ್ಲಿ ನಮ್ಮ ಮಾತೆಲ್ಲ ಗಂಭೀರವಾದ ಆಲೋಚನೆ ಮಲ್ಪನಂಚಿನ ಸಂಗತಿ ಅವಶ್ಯಕತೆ ಉಂಟು. ಹದಿನೈದು ವರ್ಷದಿಂದ ಈ ಈ ಜಿಲ್ಲೆಡೆ ಸಂಸದರಾದ ಮಾತಾ ವರ್ಗದ ಜನಕ್ಕೆಲ್ಲ ಮಾತಾ ರೀತಿಯ ಅಭಿವೃದ್ಧಿ ಕೆಲಸಗಳಲ್ಲಿ ಮಲ್ಪನ ಮುಖಾಂತರ ಇನಿ ಸಂಸದರ
ಏಪ್ರಿಲ್ ಆರನೇ ತಾರೀಕಿನಲ್ಲಿ ಮಹಾರಾಷ್ಟ್ರದ ಮುಂಬೈದ ಶಿವಾಜಿ ಪಾರ್ಕ್ ಭಾರತೀಯ ಜನತಾ ಪಾರ್ಟಿ ಸ್ಥಾಪನೆ ಅಂಚಿತ್ತಿನ ಕಾಲಘಟ್ಟದಲ್ಲಿ ಈ ದೇಶದ ಹೈಕೋರ್ಟ್ ಜಡ್ಜ್ ಮೊಹಮ್ಮದ್ ಚಾಗ್ಲನ ಅಧ್ಯಕ್ಷತೆ, ಅಟಲ್ ಬಿಹಾರಿ ವಾಜಪೇಯಿಯನ್ನ ಅಧ್ಯಕ್ಷ ಪಾರ್ಟಿದ ಅಧ್ಯಕ್ಷರಾದ ಆಂಡ ಕಾರ್ಯಕ್ರಮದ ಅಧ್ಯಕ್ಷ ಎಂ ಸಿ ಚಾಗ್ಲಾ ಅವರೊಂದು ಪಾತ್ರ ಎಂ ಸಿ ಚಾಗ್ಲಾ ಭಾಷಣ ಮಲ್ಪನ ಪಾತ್ರ ಪಾಂಡ್ಯರು ಮೂರು ಸೇರಿದ ಸಾವಿರಾರು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರ ವಿನಂತಿ. ಇಲ್ಲಿ ಮೂರು ಅಟಲ್ ಬಿಹಾರಿ ವಾಜಪೇಯಿ ಕುಳಿದೆ ಈ ಮನುಷ್ಯ the so called Atal Bihari Vajpayee, today or tomorrow you will become the prime minister of India ಭವಿಷ್ಯದ ಭರವಸೆ ಕೊಡಿಯರು. ನೂದಕ್ಕೆ ನೂರು ಸಾರ ತಮ್ಮಡು ಸಂಪತ್ತೆನ್ಮಡು ಅರ್ನ ಪಾತೆರ ನಿಜಾಡೆ ಈ ದೇಶದ ಪ್ರಧಾನಿಯಾದ ಅಟಲ್ ಬಿಹಾರಿ ವಾಜಪೇಯಿ ರಾಜ್. ಆಣೆಗೆ ಪಾತ್ರ ಈ ದೇಶದ ಯುವಕರಿಗೆ ಒಂದು ಪಾತ್ರ ಪಡೆದಿರ್ತೇನೆ. ಒಬ್ಬೇ ಬಿಜೆಪಿದ ಕಾರ್ಯಕ್ರಮ ಅನಗ ಒಬ್ಬೇ ಹಳ್ಳಿಡಾವಡು, ಒಂಜಿ ಪಟ್ಟಣಡಾವಡು, ಒಂಜಿ ಗಲ್ಲಿಡಾವಡು, ಸುರೂಪು ನಿಕ್ಕಳು ಈ ದೇಶದ ಸ್ಮರಣೆ ಮಲ್ಪನೆ. ನಿಖಲಿಗೆ ಜನ್ಮ ಕೊರ್ನ ಭಾರತ ಮಾತ್ರ ಸ್ಮರಣೆ ಮಲ್ಪಿರಂದು ಐಕೊಂಜಿ ಕಾವ್ಯ ರೂಪದ ಕೊರಿಯರು. ಭಾರತ ಬಂಡ ಇಂಜಿನ ಸುರು ನಿಖಲಿಗೆ ಗೊತ್ತಬೋಡು. ಏಕ ನಿಖಲಿಗೆ ಭಾರತದ ಚರಿತ್ರೆ, ಭಾರತದ ಇತಿಹಾಸ ನಿಖಲಿಗೆ ಅರ್ಥ ಪೂಜ ಆಣೆ ಮುಟ್ಟ ಈ ಭೂಮಿಗೆ ಶರ್ತಾದ ಪಯರಾಪುಜಿ, ಅರ್ಥ ಅಣ್ಣನೇ ಶರ್ತಾದ ಪಯರಾಪುಡು. ಐಕ್ ಭಾರತ ಪಂಡ ಇಂಚಿರಂದು ಆರು ಒಂಜಿ ಕಾವ್ಯ ರೂಪಡು ಪಂಡೇರು. ಐದು ನೆನಪಲ್ತಂದಿಲ್ಲ ನಿಖಲಿಗೆ. ಭಾರತ್ ಕೋಯಿ ಏಕ್ ಭೂಮಿ ಕಾ ಟುಕड़ा नहीं है. ಭಾರತ ಒಂಜಿ ತುಂಡು ಭೂಮಿ, ಓ ಜೀತ ಜಾಗತ ರಾಷ್ಟ್ರ ಪುರುಷ ಹೈ. ಅವು ಜೀವಂತವಾದ ಪರಂಚಿತ್ತನ ಚೈತನ್ಯವಾದ ಪರಂಚಿತ್ರ ಮಣ್ಣು ಭಾರತ. ए वंदन की भूमि है, ये अभिनंदन की भूमि है, ये अर्पण की भूमि है, ये तर्पण की भूमि है. यहाँ बिंदु बिंदु में गंगा जल है, कंकड़ कंकड़ में भगवान शंकर है. जिएंगे तो भारत के लिए, मरेंगे तो भी भारत के लिए. ಬಂಡೇರಿ ಆತ ಮಾತ್ರ ಬಂಡಿಜರಿ. मरने का बाद भी गंगा जल में बहती हुई हमारा हस्तियों को कोई एक कान लगाकर सुनेगा, उधर भी एक आवाज आएगी, ओ भारत माता की जय, भारत माता की जय. उन अटल बिहारी वाजपेयी के पास ಬಂದ್ಲೆ ಹೆಂಗ ನಳಿನ್ ಕುಮಾರ್ಗೆ ಕೆಲವು ಕಡೆಗೆ ಬಾಯರು ಯಾನ್ ಹೆಚ್ಚು ಪಾತ್ರ ಹೋಗ್ಬೇಕು. ಆಗ ಒಂದು ಕೆಲವು ಸೂಕ್ಷ್ಮವಾದ ವಿಚಾರಣೆಗಳು ದುಂಬು ದೀಪೆ ನಮ್ಮ ಮೂಲಿಗೆ ಸೇರಿದ್ದೀನಿ. ಆರ್ ಸಿ ನಾರಾಯಣ ಪಂಡ್ಯರ ಮುಂದೆ ಹಿಂದುಳಿದ ವರ್ಗದ ಒಂದು ಸಮಾವೇಶ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಈ ಒಂದು ಹಿಂದುಳಿದ ವರ್ಗದ ಸೇರಿಸ್ತಾರೆ. ನಮ್ಮ ಹಿಂದುಳಿದ ವರ್ಗ ಆದಿಪ್ಪು ಆಂಡ ನಮ್ಮ ಮೆದುಳು ಹಿಂದುಳಿದ ವರ್ಗ ಆದಿಪ್ಪರಲ್ಲಿ ನಮ್ಮ ಮೆದುಳು ಮುಂದುವರಿದ ಭಾರತೀಯರ ಚಿಂತನೆ ಮಾಡಬಹುದು. ಅಪಘಾತದ ತುಂಬ Man is a bundle of mistakes. ಮನುಷ್ಯ ತಪ್ಪು ಮಲ್ತೆ ಜಿಂಜ ಆಂಡ ತಪ್ಪು ಪಿರಾಯರಲ್ಲಿ ನಂಗೆ ಇನಿ ದೇಶದ ಪ್ರಧಾನಿ ನರೇಂದ್ರ ಮೋದಿ ದೇಶದ ಜನಕ್ಕೆ ಒಂದು ವಿಚಾರ ರೀತಿ ಈ ದೇಶದ ನೂರ ನಲವತ್ತು ಕೋಟಿ ಭಾರತೀಯರ ಜನತೆ ಭರವಸೆ ನೀಡಿದ್ದಾರೆ. ನಮ್ಮ ದೇಶ ಹೆಚ್ಚಿನ ಅವರು, ನಮ್ಮ ದೇಶ ಪಾಕಿಸ್ತಾನದ ಲೆಕ್ಕ ಬೋಡ, ನಮ್ಮ ದೇಶ ಅಫ್ಘಾನಿಸ್ತಾನದ ಲೆಕ್ಕ ಆವಡ, ನಮ್ಮ ದೇಶ ಬಾಂಗ್ಲಾದೇಶದ ಲೆಕ್ಕ ಆವಡ, ನಮ್ಮ ದೇಶ ಇರಾನ್ ಇರಾಕ್ ಲೆಕ್ಕ ಆವಡ, ನಮ್ಮ ದೇಶ ಸಿರಿಯಾದ ಲೆಕ್ಕ ಆವಡ ಅಂತ ಒಂದು ಸವಾಲ್ ದೀತೇವೆ. ಭಾರತ ಮುರಳಿ ಮುಟ್ಟೆ ಎರಡು ಸಾವಿರದ ಹದಿನಾಲ್ಕು ಮುಟ್ಟೆ ಆರು ಪ್ರಧಾನಿ ಆಪಡೆ ಮುಟ್ಟ ಈ ದೇಶ ಸ್ವಾವಲಂಬಿ ಭಾರತ ಆದಿದ್ದಾನೆ, ಆತ್ಮನಿರ್ಭರ ಭಾರತ ಆದಿದ್ದಾನೆ, ಜ್ಞಾನವಂತ ಭಾರತ ಆದಿದ್ದಾನೆ, ಪರಾವಲಂಬಿ ಭಾರತ ಆದಿತ್ತದು. ಗೋಧಿಗೆ ಕೈ ನೀಡೋದಿತ್ತ, ರಕ್ಷಣಾ ಇಲಾಖೆದವರಿಗೆ ರೈಫಲ್ ಓಡೊಂದಂಡ, ಹೆಲಿಕಾಪ್ಟರ್ ಓಡೊಂದಂಡ, ವಿಮಾನ ಓಡೊಂದಂಡ ಅಮೆರಿಕ ಕೈ ನಟ್ಟೊಂದಿತ್ತ, ಜರ್ಮನಿ ಕೈ ನಟ್ಟೊಂದಿತ್ತ. ಒಂದು ಶಿಕ್ಷಣದ ವಿಜ್ಞಾನದ ಬಗ್ಗೆ ಭಾರತ ಆಡೋದಂಡ ವಿಜ್ಞಾನ ನಮ್ಮ ದೇಶದ ಆವಿಷ್ಕಾರ ಆದಿದ್ದಾನೆ. ಈಗಲೇ ನೆನಪು ಅಂತಂದಲ್ಲ, ಕೊರೋನಾ ಬತ್ತಿತ್ತು ಈ ದೇಶದ ಇಡೀ ಜಗತ್ತಿಗೆ ಕೊರೋನಾ ಬತ್ತಿತ್ತು. ಕೊರೋನಾ ಬಂದ ಕಾರಣ ದೇವಸ್ಥಾನ ಮುಚ್ಚಿಡು, ಪಲ್ಲಿಗಳು ಮುಚ್ಚಿಯ, ಚರ್ಚ್ ಮುಚ್ಚಿಯ, ಗುರುದ್ವಾರ ಮುಚ್ಚಿಯ, ಮಾತ ಮುಚ್ಚಿಡು. ನಮ್ಮ ದೇಶದ ಕೊರೋನಾ ಬಂದಾಗ ಇಂಜೆಕ್ಷನ್ ಇದ್ದಿ, ಮಾತ್ರೆ ಇದ್ದಿ, ಸ್ಯಾನಿಟೈಸರ್ ಇದ್ದಿ, ಮಾಸ್ಕ್ ಇದ್ದಾಡು. ಅಂಚಿನ ದರಿದ್ರತನ ಭಾರತ ಈ ದೇಶದ ಜನಗಳ ಆರೋಗ್ಯದ ಬಗ್ಗೆ ಮೋದಿಗೆ ಚಿಂತನೆ ಆಡು, ಅಮೆರಿಕ ಕಂಗಾಲಾಡು, ಇಂಗ್ಲೆಂಡ್ ಕಂಗಾಲಾಡು, ರಷ್ಯಾ ಕಂಗಾಲಾಡು, ಜರ್ಮನಿ ಕಂಗಾಲಾಡು, ಚೀನಾ ಕಂಗಾಲಾಡು, ಜಗತ್ತದ ಮಾತ ಯುರೋಪ್ ಕಂಟ್ರಿ ಕಂಗಾಲಾಡು. ಆಂಡ
ನಮ್ಮ ವೇದಿಕೆ ನಮ್ಮ ನೆಚ್ಚಿನ ಸಂಸದರು, ನಮ್ಮ ಇಡೀ ದೇಶಕ್ಕೆ ಮಾದರಿಯನ್ನ ಮಾತರೆಗಳ ಮಾರ್ಗದರ್ಶಕರನ್ನ ನಳಿನ್ ಕುಮಾರ್ ಕಟೀಲ್ರೆ, ಅಂಚನೆ ವೇದಿಕೆ ಪೂರ ನಾಯಕರೇ, ಅಂಚನೆ ವೇದಿಕೆದ ಎದುರಿತ್ತಿನ ಪೂರ ಪಕ್ಷದ ಮುಖಂಡರೇ, ಹಿರಿಯರೇ, ಅಂಚನೆ ಸೇರಿನ ಹಿಂದುಳಿದ ವರ್ಗದ ಮೋರ್ಚಾದ ಪೂರ ಸದಸ್ಯರೇ, ಬಾರಿ ಪೊರ್ಲುದ ಕಾರ್ಯಕ್ರಮ. ನಮ್ಮ ಹಿಂದುಳಿದ ವರ್ಗದ ಅಧ್ಯಕ್ಷರಿಗೆ ಬೊಕ್ಕ ತಂಡದಗಳಿಗೆ ಬಾರಿ ಮಲ್ಲ ಒಂದು ಸಮಾವೇಶ ಮಲ್ಪೊಡುತ್ತಿದ್ದೇನೆ. ದಾದನ ಚುನಾವಣೆ ಮುಟ್ಟ ಬತ್ತನೇರ್ದವರ ಅಯೋಧ್ಯೆಗೆ ತಂಡ ಪೋಯಿನೇರ್ದವರ ಅರೆಗೆ ಈ ನೇನಲ್ಲಿ ಆಯೋಜನೆ ಮಾಡ್ತಾರೆ. ಇನಿ ದಕ್ಷಿಣ ಕನ್ನಡ ಜಿಲ್ಲೆಡೆ ಪ್ರಥಮವಾದ ನಮ್ಮ ಮಂಗಳೂರು ಮಂಡಲದ ಹಿಂದುಳಿದ ಮೋರ್ಚಾದ ಈ ಸಮಾವೇಶನ ಆಯೋಜನೆ ಮಾಡ್ತಾನ ಹಿಂದುಳಿದ ವರ್ಗ ತಂಡದ ಮಾತ ಅಧ್ಯಕ್ಷರು, ಪದಾಧಿಕಾರಿಗಳಿಗೆ ಅಧ್ಯಕ್ಷರ ನೆಲೆತೆ ಎಂಗಳ ಇಡೀ ಕ್ಷೇತ್ರದ ಮಾತ ಜನತೆ ಎಂಗಳ ಮಂಡಲದ ತಂಡದ ಪರವಾದ ಹೃತ್ಪೂರ್ವಕ ಅಭಿನಂದನೆ ಸಲ್ಲಿಸವೆ. ನನ್ನ ಮೆಟ್ಟಿಗೆ ತುಂಬು ನಡಪನ ಒಂದು ವಾರದ ಸಮಯದ ಪೂರ್ತಿ ಕ್ಷೇತ್ರಗಳು ನಮ್ಮ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ನ ಗೆಲುವು ಮುಖ್ಯ ಪಾತ್ರವನ್ನು ಈ ಹಿಂದುಳಿದ ಮೋರ್ಚಾದ ಪೂರ ಸದಸ್ಯರ ವಹಿಸಿನರು ಮಾತನ್ನೊಟ್ಟಿಗೆಲ್ಲ ಸೇರ್ತು ನಮ್ಮ ಇತ್ತನೇ ಜಿಲ್ಲೆಯ ಜಾತಿಯ ಪ್ರಭಾವ ಬೀರೊಂದೊಂದು ದಯಮಲ್ತದೆ ಮಾತುಗಳ ವಿನಂತಿ. ನಮ್ಮ ಒಂದೇ ಅಪ್ಪನ ಜೋಕುಲು ನಮ್ಮ ಮೋದಿ ಕುಟುಂಬದ ಸದಸ್ಯರು ತಮ್ಮ ದೃಷ್ಟಿಗೆ ನಮ್ಮ ಬೇರೆ ಮಲ್ಪುಗ ರಾಜಕೀಯದ ಬರದ ನಮ್ಮ ಜಾತಿದ ಮತ್ತೆ ವಿಷಬೀಜ ಬಿತ್ತನ ಬಿತ್ತನ ಬೊರ್ಚಿಂಗ್ ಮಾತುಗಳ ವಿನಂತಿ ಮಲ್ತೊಂದು ನಮ್ಮ ಭಾರತ ದೇಶದ ಪ್ರಜೆಗಳು ಬಂದ ದೃಷ್ಟಿಗೆ ಒಂದು ಮಾತು ಬೇಲೆ ಪಾತ್ರ ಮುಕ್ತಾಯ. ಜೈ ಹಿಂದ್.
ಧನ್ಯವಾದಗಳು ಸಂದರ್ಭ. ಈ ಕಾರ್ಯಕ್ರಮದ ವೇದಿಕೆಯ ಅತಿಥಿಯಾದ ನಮ್ಮ ಮಂಗಳೂರು ಮಂಡಲದ ಅಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತು ಬೇರೆಗೆ ಒಬಿಸಿ ಮಂಡಲದ ಪರವಾಗಿ ಧನ್ಯವಾದ ಸಂದರ್ಭದಲ್ಲ. ಅವರ ಜಿಲ್ಲಾಧ್ಯಕ್ಷರಾದ ಮಾನ್ಯರಾದ ಶ್ರೀ ಸತೀಶ್ ಕೊಪ್ಪಳ ಬೇರೆಗಳ ಒಬಿಸಿ ಮೋರ್ಚಾದ ಅಧ್ಯಕ್ಷ ನಮ್ಮ ಪರವಾದ ಅದೇ ಧನ್ಯವಾದ ಸಂದರ್ಭದಲ್ಲ. ಅವೆಲ್ಲ ನಮ್ಮ ಹದಿನೈದು ವರ್ಷ ಮುಟ್ಟ ನಮ್ಮ ಸಂಸದರಾದ ಈ ಭಾಗವರು ಗೋರನಾಥ್ ಅಭಿವೃದ್ಧಿ ಮಾಡ್ತಾರೆ ನಮ್ಮ ಪರ ಹೆಮ್ಮೆಯ ನಳಿನ್ ಕುಮಾರ್ ಕಟೀಲ್ ಬೇರೆಗಳ ಧನ್ಯವಾದ ಸಂದರ್ಭದಲ್ಲ. ಅದೇ ರೀತಿ ಹಿಂದುಳಿದ ವರ್ಗದ ಅಧ್ಯಕ್ಷ ನಮ್ಮ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಲು ಸಹಕಾರ ಮಾಡ್ತದೆ. ಈ ಜನರು ಕೊಂಡದ್ದು ಒಟ್ಟು ಸೇರಾದ ಕಾರ್ಯಕ್ರಮ ಯಶಸ್ವಿ ಮಾಡ್ತಾರೆ. ನಮ್ಮ ಆತ್ಮೀಯರ ಹಿಂದೂ ಹಿಂದುಳಿದ ವರ್ಗದ ಅಧ್ಯಕ್ಷರಾದ ಗಣೇಶ್ ಸುವರ್ಣ ಮುಖ್ಯ ಬೇರೆಗಳ ಧನ್ಯವಾದಗಳು. ಅದೇ ಜಿಲ್ಲೆಯ ವಕ್ತಾರರಾದ ಹರಿಕೃಷ್ಣ ಭಟ್ವಾಲ್ ಬೇರೆಗಳ ಧನ್ಯವಾದಗಳು. ಹಿಂದುಳಿದ ವರ್ಗದ ಜಿಲ್ಲಾ ಅಧ್ಯಕ್ಷರಾದ ಮಹೇಶ್ ಜೋಗಿ ಬೇರೆಗಳ ಧನ್ಯವಾದಗಳು. ಹಿಂದುಳಿದ ವರ್ಗದ ರಾಜ್ಯ ಕಾರ್ಯದರ್ಶಿಯಾದ ಆರ್ ಬಿ ನಾರಾಯಣ್ ಬೇರೆಗಳ ಧನ್ಯವಾದ ಸಂಘವನ್ನು, ಮಂಡಲದ ಸಂಘಟನಾ ಪ್ರಭಾರಿಯಾದ ಜಿಲ್ಲಾ ಕಾರ್ಯದರ್ಶಿಗಳಾದ ದಿನೇಶ್ ಅತ್ತೂರ್ ಬೇರೆಗಳ ಧನ್ಯವಾದ ಸಂಘವನ್ನು, ಜಿಲ್ಲೆದ ಒಬಿಸಿ ಮೋರ್ಚಾದ ಪ್ರಧಾನ ಮೋನಪ್ಪ ಗೌಡೇಶ್ವರ ಅವರ ಶಶಿಧರ ಬೇರೆಗಳ ಧನ್ಯವಾದ ಸಂಘವನ್ನು, ಜಿಲ್ಲೆದ ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಅವೆಲ್ಲ.